ಸಿನಿಮಾ ಮತ್ತು ಕಿರುತೆರೆ. ನೀವು ಸಿನಿಮಾಗೆ ಬಂದ್ರಿ, ಬಾಲಾಜಿ ಫೋಟೋ ಸ್ಟುಡಿಯೋ ಅಂತ ಸಿನಿಮಾ ಮಾಡ್ತೀರಿ, ಆ್ಯಕ್ಟ್ ಮಾಡ್ತೀರಿ. ಸೊ ಅದನ್ನು ಸಿನಿಮಾ ನೋಡಿದಾಗ ನಾವು ಕೂಡ ನೋಡಿದ್ವಿ. ಅನುಭವ, ನಿಮ್ಮ ಅನುಭವನ ಬಿಚ್ಚಿಡ್ತಾ ಹೋಗ್ತೀವಿ.
ಹೌದು
ಆ ಒಂದು ಊರಿನ ಅನುಭವಗಳೇ ಸಿನಿಮಾಗಳು.
ಹೌದು ಹೌದು.
ಯಾವತ್ತೂ ಒಬ್ಬ ರೈಟರ್ ಒಳ್ಳೆ ರೈಟ್ರು ಅಂತ ಅನ್ಸಾಗ ಆ ಸಿನಿಮಾ ಮನ ಮುಟ್ಟುತ್ತೆ. ಸೊ ನಿಮ್ಮದು ದೊಡ್ಡ ಮಟ್ಟಕ್ಕೆ ಮುಟ್ದೇ ಇದ್ರು ಕೂಡ ಓಕೆ, ಒಂದು ತಕ್ಕ ಮಟ್ಟಿಗೆ ಒಂದು ಒಳ್ಳೆ ಪ್ರಯೋಗ ಮಾಡಿದಿರಿ ಅಂತ ಅನಿಸ್ತು. ಆ ಸಿನಿಮಾ ಮಾಡಿದಾಗ ನಿಮ್ಗೆಲ್ಲರ ಅನಿಸ್ತಾ ನಾನು ಸಿನಿಮಾ ಮಾಡಬಾರ್ದಾಗಿತ್ತು ಅಥವಾ ಆಗಿಲ್ಲ ಅಂತ?
ಇಲ್ಲ ಸರ್, ನನಗೆ ಈಗಲೂ ತುಂಬ ದೊಡ್ಡ ಸ್ಯಾಟಿಸ್ಫ್ಯಾಕ್ಷನ್ ಇದೆ ಒಬ್ಬ ಸಿನಿಮಾ ಮೇಕರ್ ಆಗಿ.
ಹ್ಞೂ
ನಾನು ಇಷ್ಟು ವರ್ಷ ಕಾದಿದ್ದೆ ಇದಕ್ಕೋಸ್ಕರ ಸರ್. ಇಲ್ಲಾಂತಂದ್ರೆ ನಾನು ಇಷ್ಟೊತ್ತಿಗೆ ತುಂಬ ಕೆಟ್ಟ ಕೆಟ್ಟ ಸಿನಿಮಾಗಳನ್ನು, ನನಗೆ ಇಷ್ಟ ಆಗದಿರೋದನ್ನು ನಾನು ತುಂಬ ಮಾಡ್ತಿದ್ದೆ ದುಡ್ಡುಗೋಸ್ಕರ. ಆ ದುಡ್ಡು ಬರ್ತಿತ್ತೋ ಬಿಡ್ತಿತ್ತೋ, ರಿಲೀಸ್ ಆಗ್ತಿತ್ತೋ ಇಲ್ವೋ ನಮ್ಗೆ ಬೇಡ, ಬಟ್ ಒಂದು ಒಂದು ಲೆವೆಲಿಗೆ ನಾನು ದುಡ್ಡು ಮಾಡ್ತಿದ್ದೇನೋ, ನನ್ನ ಬ್ಯಾಂಕ್ ಅಕೌಂಟಲ್ಲಿ ಒಂದು ಇಷ್ಟು ಅಂತ ನನ್ನ ದುಡ್ಡು ಇರ್ತಿತ್ತೇನೋ ಅಂತ ನನಗೆ ಅನಿಸುತ್ತೆ.
ಹ್ಞೂ ಹ್ಞೂ
ಬಟ್ ನನಗೆ ಆ ಸ್ಯಾಟಿಸ್ಫ್ಯಾಕ್ಷನ್ ಕೊಡಲ್ಲ ಸರ್.
ಓಕೆ.
Because ನಾನು ಹೇಳಿದ್ನಲ್ಲ ಆಗಲೇ, ನಾನು ಒಂದು ನನ್ನ ವಿಷನ್ನ ನಾನು ನೋಡ್ಕೊಂಡು ಅಂತವನು, ಸಿನಿಮಾ ಮಾಡಿದ್ರೆ ಹೇಗಿರಬೇಕು, ಸಿನಿಮಾ ಇಂಡಸ್ಟ್ರೀಲಿ ನಾನು ಹೇಗೆ ಗುರುತಿಸ್ಕೋಬೇಕು ಅಂತ ಅದಕ್ಕೊಂದು ರೂಪುರೇಷೆ ಇದೆ ನನಗೆ.
ಹ್ಞೂ ಓಕೆ.
ಬಾಲಾಜಿ ಫೋಟೋ ಸ್ಟುಡಿಯೋ ಮಾಡಿದ ಕಾರಣನೇ ಅದಕ್ಕೋಸ್ಕರ ಸರ್.
ಹ್ಞೂ
ಅಲ್ಲಿ ನಾನು ಹೀರೋ ಆಗೋ ಅವಶ್ಯಕತೆ ಇರಲಿಲ್ಲ.
ಇರಲಿಲ್ಲ.
ನಾನೊಬ್ಬ ಫೋಟೋಗ್ರಾಫರ್, ನಾನೊಬ್ಬ ಕ್ಯಾರೆಕ್ಟರ್, ಅವನ ಹೆಗಲ ಮೇಲೇ ಕಂಪ್ಲೀಟ್ ಸಿನಿಮಾ ಎತ್ಕೊಂಡು ಹೋಗ್ತಿದ್ದೀನಿ ನಾನು, ಆ ಪುಟ್ಟು ಅನ್ನೋ ಕ್ಯಾರೆಕ್ಟರ್ ಮೇಲೆ.
ಹ್ಞೂ ಹ್ಞೂ ಹೌದು.
ನಾನು ಚಿಕ್ಕ ವಯಸ್ಸಿಂದ ನಾನು ನೋಡುವಂಥ ಒಂದು ಅಷ್ಟು ಪಾತ್ರಗಳಲ್ಲಿ ಇನ್ಫ್ಲೂಯೆನ್ಸ್ ಆದಂಥ ಪಾತ್ರ ನನಗೆ ಫೋಟೋಗ್ರಾಫರ್ ಪಾತ್ರ ಇದ್ದೇ ಇರ್ತಾರೆ.
ಪಾತ್ರಗಳು, ಫೋಟೋಗ್ರಾಫರ್, ಪ್ರತಿಯೊಂದು ಊರಲ್ಲೂ ಫೋಟೋಗ್ರಾಫರ್ ಹೈಲೈಟ್ ಆಗ್ತದೆ. ಹೌದು, ಹೈಲೈಟ್ ಅವರು.
ಅವರಿಲ್ಲ ಅಂದ್ರೆ ಜಗತ್ತೇ ಇರ್ತಿರ್ಲಿಲ್ಲ ಸರ್.
ಒಂದು ಒಂದು ಹಳ್ಳಿನಲ್ಲಿ ಒಬ್ಬ ಫೋಟೋಗ್ರಾಫರ್ ಇದ್ದ ಅಂದರೆ ಅಲ್ಲೊಂದು ಸ್ಟೇಷನ್ ಇತ್ತಂದರೆ ನಾನು ನಾನು ಕಂಡಿದ್ದು, ನೀವು ಫೋಟೋಗ್ರಾಫರ್ ಆ ಪಾತ್ರ ಮಾಡಿದಾಗ ನನಗೆ ಅನಿಸಿದ್ದು, ಅಲ್ಲಿ ಒಬ್ಬ ಮದುವೆ ಸಮಾರಂಭ ಆದರೆ ಅವನೇ ಹೋಗ್ತಾನೆ, ಒಂದು ತಿಥಿ ಕಾರ್ಯಕ್ರಮ ಆದರೆ ಹೋಗ್ತಾನೆ, ಒಬ್ಬ ಹುಡುಗಿ ದೊಡ್ಡವಳಾದರೂ ಕೂಡ ಆ ಕಾರ್ಯಕ್ರಮ ಹೋಗ್ತಾನೆ. ಅಷ್ಟೇ ಅಲ್ಲ, ಆಕ್ಸಿಡೆಂಟ್ ಆಗಿ ಅಲ್ಲಿ ಹೆಣ ಬಿದ್ದಿದ್ರು ಹೋಗಿ ಫೋಟೋ ಹೊಡಿತಾನೆ.
Death
ಸೊ ಇದು ಎಲ್ಲ ಆ ಫೋಟೋಗ್ರಾಫರ್ನ ಅನುಭವಗಳು.
why? Because memory sir, memory ನಿಮ್ಮ ಲೈಫಲ್ಲಿ ಉಳಿಯೋದೇ ಒಂದು ಮೆಮೊರಿ ಸರ್.
ಹ್ಞೂ ಎಸ್,
ಅದನ್ನು ನೀವು ಸತ್ತ ಮೇಲೂ ತೊಗೊಂಡು ಹೋಗ್ಬೋದು ಬೇಕಿದ್ರೆ ಆ ಮೆಮೊರಿನ.
ಕರೆಕ್ಟ್,
ಸತ್ತ ಮೇಲೆ ಇನ್ನೊಬ್ಬರಿಗೆ ನೀವು ಕಾಣಿಸ್ಬೇಕಾಗಿರೋದು ಮೆಮೊರಿನೇ. ಅದು ಯಾವ ಮುಖಾಂತರ ತೋರಿಸ್ತೀರಾ? ನಿಮ್ಮ ಕೆಲಸಗಳು ಅಥವಾ ನಿಮ್ಮ ಪ್ರತಿರೂಪ ಅಂತ ಇರುವಂಥ ಫೋಟೋಗಳು, ವಿಡಿಯೋಗಳಿಂದನೇ.
ಅಷ್ಟೇ
ಅದಕ್ಕೆ ಕ್ಯಾಮ್ರಾನೇ ಸಾಕ್ಷಿ ಯಾವತ್ತೂ.
ಸಾಕ್ಷಿ. ಹ್ಞೂ
ನನಗೇನೋ ತುಂಬ ದೊಡ್ಡ ಅಸೆಟ್ ಅನ್ಸ್ಬಿಡ್ತು ಸರ್ ಕ್ಯಾಮ್ರಾ ಅನ್ನೋದು.
ಹ್ಞೂ ಹ್ಞೂ ಹ್ಞೂ
ಇಲ್ಲ, ಈ ಫೋಟೋಗ್ರಾಫರ್ ನನ್ನ ಹತ್ರ ತುಂಬ ಆಪ್ಷನ್ಸ್ ಇತ್ತು ಒಂದು ಸಿನಿಮಾ ಮಾಡೋದಕ್ಕೆ, ಸ್ಟೋರಿ ಅಂತ ಬಂದಾಗ.
ಹ್ಞೂ ಹ್ಞೂ
ಇಲ್ಲ ಇಲ್ಲ, ನಾನು ನನ್ನ ಸಿನಿಮಾ ಫಸ್ಟು ಡೆಬ್ಯೂ ಅಂತ ಆದರೆ ಇದ್ದೇ
ಹ್ಞೂ ಆ ಪಾತ್ರ ತುಂಬ ಸೆಳೆದು ಬಿಟ್ಟಿತ್ತು ನಿಮಗೆ. ಹ್ಞೂ ಓಕೆ.
ಮನ್ಸೊಳಗೆ ನಾಟ್ಬಿಟ್ಟಿತ್ತು ಸರ್. ನಾವೆಲ್ಲ ರೆಡಿ ಮಾಡ್ಕೊಂಡು, ನಾನು ಹೇಳಿದ್ನಲ್ಲ ಫೆಬ್ರವರಿಲಿ ರೆಡಿ ಮಾಡಿಕೊಂಡು ಮಾರ್ಚು ಏಪ್ರಿಲಲ್ಲಿ ನಾವು ಏಪ್ರಿಲಲ್ಲಿ ಶೂಟಿಗೆ ಹೋಗಬೇಕು.
ಹ್ಞೂ
ಆಲ್ಮೋಸ್ಟ್ ಒನ್ ಮಂತಲ್ಲಿ ಒಂದು ಮೂರ್ನಾಲ್ಕು ಡ್ರಾಫ್ಟ್ನ ಚೇಂಜ್ ಮಾಡಿ ಸ್ಕ್ರೀನ್ ಪ್ಲೇ ಮತ್ತು ರೈಟರ್ ಜೊತೆ ನೋಡ್ಕೊಂಡು ಡಿಸ್ಕಸ್ ಮಾಡಿಕೊಂಡು ಎಲ್ಲ ರೆಡಿ ಮಾಡಿ ನಾವು ಶೂಟಿಂಗ್ ಹೋಗ್ಬೇಕು ಸರ್, ನಮ್ಮ ಊರಲ್ಲೇ ಶೂಟಿಂಗ್, ಯಲ್ಲಾಪುರ ಮತ್ತು ಹೊನ್ನಾವರದ ಶೂಟಿಂಗು. ಹೊನ್ನಾವರ ಬಿಟ್ಬಿಡಿ, ಸೈಡಿಗೆ ಇಟ್ಬಿಡೋಣ, ಯಾವಾಗಲೂ ಸ್ವಲ್ಪ ಬಿಸಿಲು ಅದೊಂದಿರುತ್ತೆ, ಹ್ಯೂಮಿಡ್. ಏಪ್ರಿಲ್ ಯಾವ ಥರ ಇರುತ್ತೆ ಹ್ಯೂಮಿಡ್. ನಮ್ಮೂರಲ್ಲಿ ನಾವು ಲೊಕೇಶನ್ ರೆಕ್ಕಿಗೆ ಹೋಗ್ತೀವಿ ಸರ್, ನನಗೆ ಒಂದು ಫಾಲ್ಸ್ ಬೇಕು, ಫಾಲ್ಸಲ್ಲಿ ನೀರು ಬೇಕು.
ಅಲ್ಲಿ ಬಿಸಿಲು. ಹ್ಞೂ, ನೀರು ಇಳಿಯುತ್ತೆ. ನೀರು ಬೇಕು. ಹಾಂ ಹಾಂ ಹಾಂ.
ನಾವೇ ಹೋಗಿ ಟ್ಯಾಂಕರ್ ಇಳಿಸಿದ್ರು ಅಷ್ಟು ಬರಲ್ಲ, ಆ ಲೆವೆಲ್ ಫುಲ್ ಡ್ರೈ ಆಗ್ಬಿಟ್ಟಿದೆ.
ಬರಲ್ಲ. ಹ್ಞೂ ಹ್ಞೂ
ನಮ್ಮ ಪ್ರೊಡ್ಯೂಸರ್ ಒಂದು ಮಾತಂದರು, ಸರ್ ನಿಮ್ಮೂರು ಅಂತ ಬಂದರೆ ಬ್ಯೂಟಿ ಅಂದ್ರೇ ಮಳೆ ಸರ್, ಏನು ಸರ್ ಇದು ಫುಲ್ಲು ಬಯಲುಸೀಮೆ ಆಗ್ಬಿಟ್ಟಿದೆ ಸರ್ ಅಂತಂದರು.
ಹ್ಞೂ ಹೌದು,
ಅವ್ರು ಬಳ್ಳಾರಿಯವರು.
ಕರೆಕ್ಟ್.
ನಾನು ಒಂದು ಕ್ಷಣಕ್ಕೆ ಇಲ್ಲಿ ಸರ್ ನೋಡೋಣ ನೋಡೋಣ ಅಂದ್ಬಿಟ್ಟು ದಾಂಡೇಲಿ ಸೂಪ ತನಕನೂ ಹುಡುಕಿದೆ, ಎಲ್ಲೆಲ್ಲೂ ಇಲ್ಲ ಸರ್ ಜಾಗ.
ಹುಡುಕಿದ್ರಿ. ಹ್ಞೂ
ಸರಿ ಓಕೆ ಅಂದ್ಬಿಟ್ಟು ಶಿವನ ಸಮುದ್ರ ಹೋಗಿ ನೋಡ್ಕೊಂಬರೋಣ ಫಾಲ್ಸು ಸೀಕ್ವೆನ್ಸಿಗೆ.
ಹ್ಞೂ ಹೌದು. ಹ್ಞೂ ಹ್ಞೂ
ನನಗೆ ಹೆಂಗೆ ಬೇಕು, ಇಲ್ಲಿ ನಾವು ನಿಂತಿರಬೇಕು, ಇಲ್ಲಿಂದ ನೀರು ಬರ್ತಿರ್ಬೇಕು ಅನ್ನೋ ಥರ.
ಬರ್ತಾ ಇರ್ಬೇಕು. ಹ್ಞೂ
ಎಲ್ಲೂ ಸಿಕ್ಕಿಲ್ಲ. ಶಿವನ ಸಮುದ್ರದಿಂದನೇ ನಮ್ಮ ಪ್ರೊಡ್ಯೂಸರಿಗೆ ಫೋನ್ ಮಾಡಿದೆ, ಸರ್ ನಿಮ್ಗೆ ಓಕೆ ಅಂತಂದರೆ
ಹ್ಞೂ ಮಾಡ್ಬೋದು.
ಜೂನ್ ಹಾಂ ಬೇಡ ಪೋಸ್ಟ್ಪೋನ್ ಮಾಡೋಣ, ಬಟ್ ನನಗೊಂದು ಪ್ರಾಮಿಸ್ ಮಾಡಿ ಇದನ್ನು ಬಿಟ್ಟು ಎಲ್ಲೂ ಹೋಗಲ್ಲ ಅನ್ನೋ ಥರ.
ಹ್ಞೂ ಹ್ಞೂ ವೆಯ್ಟ್ ಮಾಡಿ. ಹಾಂ. ಹ್ಞೂ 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 ಕರೆಕ್ಟ್ ಕರೆಕ್ಟ್.
ಯಾಕಂದರೆ ತಲೆ ಕೆಡಿಸೋರು ತುಂಬ ಜನ ಇರ್ತಾರೆ, ನಾನು ನನ್ನ ನನ್ನೊಂದು ಸಿನಿಮಾ ಇದೆ, ನನ್ನೊಂದು ಸ್ಕ್ರಿಪ್ಟ್ ಇದೆ ಮಾಡಿ ಅನ್ನೋ ಥರ.
ಹ್ಞೂ ಕರೆಕ್ಟ್ ಕರೆಕ್ಟ್. ಹ್ಞೂ
ಇಲ್ಲ ಸರ್ ತಲೆ ಕೆಡಿಸ್ಕೋಬೇಡಿ, ಪ್ರಿಪೇರ್ ಮಾಡಿ ಅಂತಂದರು. ಸ್ಕ್ರೀನ್ ಪ್ಲೇ ಎಲ್ಲ ಮುಗಿದೋಗಿದೆ ಸರ್.
ಹ್ಞೂ
ಏಪ್ರಿಲ್ ಮೇ ಜೂನ್ ಮೂರು ತಿಂಗಳು ಎವ್ರಿ ಡೇ ಫಸ್ಟ್ ಪೇಜಿಂದ ಲಾಸ್ಟ್ ಪೇಜ್ ತನಕ ಬರೀ ಓದು ತಿದ್ದು ಓದು ತಿದ್ದು. ಏನಾಗೋಯ್ತು, ಒಂದೊಂದು ಸೀನಿನ ಡೈಲಾಗು ಕೂಡ ಯಾವ ಪೇಜಲ್ಲಿ ಯಾವ ಲೈನಲ್ಲಿ ಇದೆ ಅಂತ ನಂಗೆ ಗೊತ್ತಾಯ್ತು ಸರ್.
ಹ್ಞೂ ಗೊತ್ತಾಯ್ತು ಅಷ್ಟು.
ಅಷ್ಟು ತನಕ ನಾನು ಪ್ರಿಪೇರ್ ಆಗ್ಬಿಟ್ಟೆ.
ಓಕೆ.
ಫೈನಲಿ ಜುಲೈ ನಾಲ್ಕು ಅನಿಸುತ್ತೆ ಎರಡು ಸಾವಿರದ ಇಪ್ಪತ್ತೆರಡು ಫಸ್ಟ್ ಶೂಟ್, ಫಸ್ಟ್ ಡೇ ನಾವು ಶೂಟ್ ಹೋಗಿದ್ದು.
ಹ್ಞೂ ಹ್ಞೂ ಹ್ಞೂ
ಅಲ್ಲಿಂದ ಇಪ್ಪತ್ತ ಎರಡು ದಿನ ಶೂಟ್ ಮುಗಿಸ್ಕೊಂಡ್ಬಂದು ನನ್ನ ನನ್ನ ಹೆಂಗಾಗಿತ್ತು ಅಂತಂದರೆ, ಈಗೆಲ್ಲ ಲೈವ್ ಎಡಿಟಿಂಗ್ ಅಲ್ಲೇ ಎಡಿಟ್ ಮಾಡ್ತಾರೆ, ಸ್ಪಾಟ್ ಎಡಿಟಿಂಗ್ ನಂದ್ರಲ್ಲಿ ಇರಲಿಲ್ಲ.
ಸ್ಪಾಟ್ ಎಡಿಟ್
Because ನನಗೆ ಇಲ್ಲಿತ್ತು ಸರ್, ಇಲ್ಲ ಇಲ್ಲಿತ್ತು
ಮಾಡಬೇಕು ಇಲ್ಲಿ ಬರೋ ಆ ಎಡಿಟಿಂಗ್ ಸೆನ್ಸ್ ಇದ್ದರೆ ತಾನೇ ಸಿನಿಮಾ ಮಾಡೋಕ್ಕೆ ಈಸಿ ಆಗೋದು.
ಸೆನ್ಸ್ ಇತ್ತು. ಯಾವಾಗ ನಮ್ಮ ಎಡಿಟ್ರು ಗಣಪತಿ ಭಟ್ರೆ ಎಡಿಟ್ರು, ಅಶ್ವಿನಿ ನಕ್ಷತ್ರ ಪ್ರೊಡ್ಯೂಸರ್ ಅನ್ನಲ್ಲ ಅವರೇ, ಎಡಿಟಿಂಗ್ ನೋಡು ತುಂಬ ಅಂದರೆ ಆ ವಿಜುವಲ್ ನೋಡಿ ತುಂಬ ಖುಷಿ ಪಟ್ಬಿಟ್ರು.
ಹ್ಞೂ
ಏಯ್ ಸಖತ್ತಾಗಿ ಮಾಡಿದ್ಯಾ ಕಣೋ, ಆ ಎಮೋಷನ್ಸಿಂದ ಹಿಡಿದು ಪ್ರತಿಯೊಂದು ನಂಗೆ ತುಂಬ ಇಷ್ಟ ಆಯಿತು.
ಹ್ಞೂ ಹ್ಞೂ
ಒಬ್ಬ ಎಡಿಟ್ರು ಹೇಳ್ತಾರೆ ಅಂತಂದರೆ ಅವನೇ ಫಸ್ಟ್ ಪ್ರೇಕ್ಷಕ ಅಲ್ವಾ ಸರ್.
ಹೌದು ಹೌದು ಅವರೇ.
ಅವ್ರು ಹೇಳಿದ್ರು, ನಂಗೆ ಖುಷಿ ಆಯಿತು. ಓಕೆ, ನನಗೆ ನನ್ನ ಕೆಲಸದ ಬಗ್ಗೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇದೆ. ಜನ ತಗೊಳ್ಳಿ ಬಿಡಲಿ, ನಾನೇ ನನ್ನ ಕೆಲಸದ ಮೇಲೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ ಅಂತಂದರೆ ಇನ್ನು ಮಾಡಿ ಪ್ರಯೋಜನ ನನ್ನ ಕೆಲಸನ.
ಹ್ಞೂ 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 ಓಕೆ.
ಅಲ್ಲಿಗೆ
ಸಿನಿಮಾ ಮತ್ತು ಕಿರುತೆರೆ ಇವು ಎರಡೂ ಕೂಡ ಕಾಲಿಟ್ಟಾಗಿದೆ. ಸೊ ನಿಮಗೆ ತುಂಬ ಕಂಫರ್ಟ್ ಝೋನ್ ಯಾವುದು?
ಎರಡು ಸರ್, ಅದು ಒಂಥರ ಎರಡು ಕಣ್ಣಿದ್ದಂಗೆನೆ.
ಹ್ಞೂ ಹ್ಞೂ ಇದು ವರ್ಷ, ಇದು ಹರ್ಷ ಅಂತ.
ಹೌದು ಸರ್, ಖಂಡಿತ.
ಹ್ಞೂ
ಬಟ್ ಈ ಹರ್ಷದಲ್ಲಿ ನಾನಿನ್ನು ವರ್ಷಗಳು ನೋಡಲಿಲ್ಲ.
ಹ್ಞೂ
ಇಲ್ಲಿ ವರ್ಷದಲ್ಲಿ ಹರ್ಷಗಳನ್ನು ನೋಡಿದ್ದೀನಿ, ಎಲ್ಲದೂ ನೋಡಾಯಿತು.
ಹ್ಞೂ
ಆಮೇಲೆ ಬ್ರೆಡ್ ಆ್ಯಂಡ್ ಬಟರೇ ನನಗೆ ಈ ವರ್ಷ ಕಿರುತೆರೆ.
ಹ್ಞೂ ಹ್ಞೂ ಹ್ಞೂ
ಈಗಲೂ ನಾನು ಡಿಪೆಂಡ್ ಆಗಿರೋದು ಇದ್ರ ಮೇಲೇ.
ಹ್ಞೂ ಹ್ಞೂ
ಬಟ್ ಇದು ನನಗೆ ಏನಾಗುತ್ತೆ, ಮತ್ತೆ ಫೌಂಡೇಶನ್ ಕ್ರಿಯೇಟ್ ಮಾಡ್ಕೊಳ್ಳೋಕೆ ಇವಾಗ ಒನ್ ಅಂದರೆ ಈಗ ಸಿನಿಮಾ ಇಂಡಸ್ಟ್ರಿ ನಿಮ್ದು ಯಾವಾಗಿಂದ ಸ್ಟಾರ್ಟ್ ಆಯಿತು ಅಂತ ಕೇಳಿದ್ರೆ ಎರಡು ಸಾವಿರದ ಇಪ್ಪತ್ತ್ಮೂರಿಂದ ಸ್ಟಾರ್ಟ್ ಆಯಿತು ನನ್ನ ಸಿನಿಮಾ ರಿಲೀಸ್ ಆದಾಗಿಂದ ಅಂತ ನಾನು ಹೇಳ್ತೀನಿ.
ಅಂತ ನೀವು ಹೇಳ್ಬೇಕು. ಹಾಂ ಹಾಂ
ಅಂದರೆ ನಾನು ಬಂದು ಇವಾಗ ಬರೀ ಎರಡೇ ವರ್ಷ ಆಯಿತು ಸರ್ ಇಂಡಸ್ಟ್ರಿಗೆ.
ಹ್ಞೂ ಅದು ನೀವು ಅಂತೀರಿ.
ಹಂಗೆ ಕಂಪೇರ್ ಮಾಡಿದ್ರೆ ಹಂಗೆ ಕಂಪೇರ್ ಮಾಡಿದ್ರೆ
ಹ್ಞೂ, ಅಂದರೆ ಎಲ್ಲಿ ಹಿಂದೆ ಮಾಡಿದ್ದೆಲ್ಲ ಮರೆತು ಹೊಸ್ದಾಗಿ ಮಾಡೋದು.
ಹೊಸ್ದಾಗಿ ಮಾಡೋದು.
ಈಗ ಮತ್ತೆ ಈ ವರ್ಷ ಏನೋ ಶುರು ಮಾಡಿದ್ರೆ ಮತ್ತೆ ಈ ವರ್ಷ ಅಂತ ಹೇಳ್ತೀರಿ.
ಇಲ್ಲ ಇಲ್ಲ ಇಲ್ಲ, ಎರಡು ಸಾವಿರದ ಇಪ್ಪತ್ತ್ಮೂರೇ ನನ್ನ cinema industry Start ಅಂತ ಹೇಳ್ತೀನಿ ನಾನು.
<laughs> cinema career. ಹ್ಞೂ. ಈಗ ನೆಕ್ಸ್ಟ್ ಪೀಟರ್ ಮಾಡ್ತಾ ಇದ್ದೀರಿ, ಅದು ಮುಗಿದಿದೆ ಪೋಸ್ಟ್ ಪ್ರೊಡಕ್ಷನ್.
ಪೀಟರ್ ಪೀಟರ್ ಮುಗಿದು ಪೋಸ್ಟ್ ಪ್ರೊಡಕ್ಷನ್ ಆಯಿತು. ಇನ್ನು ಈಗ ಆಗಸ್ಟ್ ಹದಿನೈದನೇ ತಾರೀಕು ಫಸ್ಟ್ ಲುಕ್ ಲಾಂಚು.
ಹ್ಞೂ ಹ್ಞೂ
ಅದ್ರ ಜೊತೆ ಆದಮೇಲೆ ಒಂದೊಂದೇ ಸಾಂಗ್ಗಳು ಬರ್ತವೆ.
ಓಕೆ.
ಈ ಇತ್ತೀಚೆಗೆ ಮಾತ್ರ ಥಿಂಕ್ ಮ್ಯೂಸಿಕ್ಕಿಗೆ ಒಂದು ದೊಡ್ಡ ಸಂಸ್ಥೆ ಥಿಂಕ್ ಮ್ಯೂಸಿಕ್ಕು, ಅದಕ್ಕೆ ಒಂದು ದೊಡ್ಡ ಮಟ್ಟದ Audio rights sale ಆಯಿತು.
Audio rights. ಓಕೆ. ಹಾಂ ಹಾಂ ಹ್ಞೂ ಹ್ಞೂ.
ಸೊ ನಾಲ್ಕು ಲ್ಯಾಂಗ್ವೇಜಲ್ಲಿ ಬರ್ತಾ ಇದೆ ಸಿನಿಮಾ, ಕನ್ನಡ, ತಮಿಳು, ತೆಲುಗು, ಮಲಯಾಳಂ.
ನಿಮ್ಮ ಪ್ರಕಾರ ಕನ್ನಡ ಇಂಡಸ್ಟ್ರಿ ಕುಗ್ಗೋಗಿತ್ತು, ಈಗ ಒಂದಿಷ್ಟು ಚಿಗುರ್ತಾ ಇದೆ. ಸೊ ಎಲ್ಲೋ ಹೊಸಬರು ಇಲ್ಲಿ ಬದುಕೋದು ಕಷ್ಟ ಅಂತ ಅನ್ಸುತ್ತಾ? ಬರೀ ಸ್ಟಾರ್ ಅಷ್ಟೇ ಇರಬೇಕಾ?
ಇಲ್ಲ ಸರ್, ಈಗ ಹೊಸೊಬ್ರು ಸಿನಿಮಾನೇ ಬೂಮ್ ಆಗ್ತಿರೋದು ಸರ್.
ಓಕೆ.
ಒಂದೇ ನಾನು ನಂಬೋದು ಒಂದೇ, ಗೆದ್ದೆತ್ಲಿನ ಬಾಲನ ಹಿಡೀರಿ, ಬಟ್ ಅದನ್ನು ಅನುಸರಿಸ್ಬೇಡಿ ಅಂತ ನಾನು ಹೇಳೋದು.
ಹ್ಞೂ ಹ್ಞೂ ಓಕೆ. ಹಾಂ ಹಾಂ
ಹಿಡೀರಿ, ಪರವಾಗಿಲ್ಲ, ಆ ಥರದೊಂದು ಸಿನಿಮಾ ಮಾಡೋಣ ಅಂತ ನಾವು ಅನ್ಕೊಳ್ಳೋಣ ಅನ್ಕೊಳ್ಳೋದು ತಪ್ಪಲ್ಲ.
ತಪ್ಪಲ್ಲ.
ಅದೇ ಥರ ಪ್ಯಾಟರ್ನ್ ಸಿನಿಮಾಗಳೇ ಬರ್ತವೆ ಈಗ.
ಹೌದು
ಈಗ Su From So super duper hit ಆಯಿತು.
ಹೌದು.
ಸು ಫ್ರಮ್ ಸೋದಲ್ಲಿ ಇದ್ದಂಥ ಕೆಲವು ಕೆಲವರು ತುಂಬ ನನಗೆ ಕಾಂಟ್ಯಾಕ್ಟ್ ಆತ್ಮೀಯರು, ಅವರ ಜರ್ನಿ ನಾನು ನೋಡಿದ್ದೀನಿ ಸರ್.
ಆತ್ಮೀಯರು ಅಲ್ವಾ? ಹ್ಞೂ
ಆಮೇಲೆ ಅವ್ರ ಜರ್ನಿ ಕೆಲವೊಂದು ವಿಜುವಲ್ ನಿಮಗೆ ಸಿಗುತ್ತೆ. ಜೆ ಪಿ ಅವರಾಗಿರ್ಬೋದು, ಶನಿಲ್ ಅವರಾಗಿರ್ಬೋದು, ಅವ್ರದ್ದೆಲ್ಲ ಜರ್ನಿ ಸಾಧಾರಣ ಇರಲಿಲ್ಲ ಸರ್.
ಚೆನ್ನಾಗಿ. ಹ್ಞೂ ಹ್ಞೂ
ಅವ್ರದ್ದೇ ಅದು ಹೇಳಿದ್ನಲ್ಲ ತಂಡ ಅಂತ ಹೇಳಿದ್ನಲ್ಲ, ಆ ತಂಡ, ಆ ಪ್ರಯೋಗಗಳು, ಆಮೇಲೆ ಅವ್ರ ನಾಟಕಗಳು ಮಾಡ್ಕೊಂಡ್ಬಂದಿರೋದು, ಜೂನಿಯರ್ ಆರ್ಟಿಸ್ಟಾಗಿ ಮಾಡಿರೋದು, ಅಸಿಸ್ಟೆಂಟ್ ಡೈರೆಕ್ಟ್ರಿಂದ ಬಂದಿರೋದು.
ಹ್ಞೂ ಹ್ಞೂ ಕರೆಕ್ಟ್. ಹೌದು, ಆ ಅನುಭವ ಇಲ್ಲಿ.
ಈಗೆಲ್ಲ ಹೆಂಗೆ ಅಂತಂದರೆ, ನಾನು ಮೊನ್ನೆ ಮೊನ್ನೆ ಯಾವುದೋ ನೋಡಿದೆ ಆರ್ಟಿಕಲ್ಲು, ರೈಟರ್ಗಳು ಬೇಕಾಗಿದ್ದಾರೆ, ಮಂಗಳೂರವ್ರು ಸಿಕ್ಕರೆ ಇನ್ನೂ ಒಳ್ಳೇದು.
ಹ್ಞೂ
ಹೌ
ನಾನು ಆ ವಿಚಾರಕ್ಕೆ ಬರ್ತೀನಿ. ಎಲ್ಲೋ ಒಂದು ಕಡೆಗೆ ಮೊನ್ನೆ ರಾಜ್ ರಾಜೇಶ್ ಬಿ ಶೆಟ್ಟಿ ಅವರು ಅವರು ರಾಜ್ ಬಿ ಶೆಟ್ಟಿ ಅವರು ಹೇಳ್ತಾ ಹೋಗ್ತಾರೆ, ನೀವೆಲ್ಲ ಶೆಟ್ರ್ ಗ್ಯಾಂಗ್ ಅಂತೇಳಿ.
ರಾಜ್ ಬಿ ಶೆಟ್ಟಿ ಹಾಂ
ಅವರು ಪಾಪ ಅದೇನೋ ಆ ಟೈಮ್ ಹೇಳ್ತಾರೆ, ಯಾರು ಬೇಡ ಅಂತಾರೆ, ನೀವು ಗ್ಯಾಂಗ್ಗಳು ಕಟ್ಕೊಳ್ಳಿ ಅಂತ ಹೇಳ್ತಾರೆ.
ಮಾಡ್ಕೊಳ್ಳಿ, ಹೌದು ಹೌದು,
ಸೊ ಈ ಈ ಬಗ್ಗೆ ಏನು ಹೇಳ್ತೀರಿ? ಅಂದರೆ ಸಿನಿಮಾ ಅಂದರೆ ಸಿನಿಮಾ ಅಷ್ಟೇ, ಆ ಒಬ್ಬ ರೈಟ್ರ್ ಅಂದರೆ ರೈಟ್ರು ಅಷ್ಟೇ.
ಅಷ್ಟೇ ಅಷ್ಟೇ
ಆ ಭಾಗ ಈ ಪ್ರದೇಶ ಆ ಪ್ರಾದೇಶಿಕ ಅನ್ನೋದು ಯಾಕೆ ಅಂತ?
ಸರ್. ನಿಮ್ಮ ಪರ್ಸ್ಪೆಕ್ಟಿವ್ ಮೇಲೆ ಹೋಗುತ್ತೆ ಸರ್ ಅದು, ಅಷ್ಟೇ.
ಹ್ಞೂ ಹ್ಞೂ
ನೀವು ಒಂದು ಸಿನಿಮಾವನ್ನು ಸಿನಿಮಾ ಥರ ನೋಡಬೇಕೆ ಹೊರತು ತುಂಬ ಪರ್ಸ್ನಲೈಸ್ ಆಗಿ ತಗೋಬಾರ್ದು ಸರ್ ಅದನ್ನು.
ಹ್ಞೂ ಹ್ಞೂ
ಆ ಗ್ಯಾಂಗ್ ಹಂಗೆ ಮಾಡ್ತಂತೆ, ಹಿಂಗೆ ಮಾಡ್ತಂತೆ sir.
ಹ್ಞೂ
End of the day industry ಅನ್ನೋದು ಒಂದು ಬಿಸ್ನೆಸ್.
ಅಲ್ವಾ? ಹ್ಞೂ
ಅಲ್ಲಿಗೆ ಬಂದು ಅಷ್ಟು ಕೋಟಿ ಅವ್ನು ಹಾಕ್ತಾನೆ ಅಂತಂದರೆ ಅಟ್ಲೀಸ್ಟ್ ಅಷ್ಟು ಕೋಟಿ ತಗೊಂಡು ಹೋಗ್ಬೇಕು ಅವನು.
ಕರೆಕ್ಟ್.
ಆವಾಗ ಅದಕ್ಕೆ ಮರ್ಯಾದೆ ಅಂತ ಇರುತ್ತೆ. ಬರೀ ಕಳ್ಕೊಳ್ಳೋಕ್ಕೆ ಬಂದರೆ ಎಲ್ಲಿ ಬಂತು? ಈಗ ಹಂಗೆ ನೋಡಿದ್ರೆ ರಿಷಬ್ ಶೆಟ್ಟರ್ ಆಗಿರ್ಬೋದು, ರಕ್ಷಿತ್ ಶೆಟ್ಟರ್ ಆಗಿರ್ಬೋದು, ರಾಜ್ ಬಿ ಶೆಟ್ಟರ್ ಆಗಿರ್ಬೋದು, ಅವ್ರುಗಳು ಆ ಕಂಟೆಂಟ ಕೊಟ್ಟಿದ್ದಾರೆ ಜನಕ್ಕೆ.
ಹ್ಞೂ
ಜನಕ್ಕೆ ಬೇಕಾಗಿದ್ದು ಎಂಟರ್ಟೈನ್ಮೆಂಟು ಅವರು ಅವ್ರ ಸಿನಿಮಾದಿಂದ ಕೊಟ್ಟಿದ್ದಾರೆ ಅಂತಂದಾಗ ಶೆಟ್ಟಿ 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 ಅಂತ ಬಂದಾಗ ಗ್ಯಾಂಗ್ ಅಂತ ನೀವು ಅನ್ಕೊಂಡ್ರೆ ಏನು ಪ್ರಯೋಜನ?
ಅಲ್ವಾ? ನೀವು ಮಾಡಿ.
ಮಾ ನೀವು ಮಾಡಿ ಅಲ್ಲ, ಅವ್ರು ಹೇಳಿದ್ ಕರೆಕ್ಟ್ ಆಗಿದೆ, ನಿಮ್ಗೆ ಅನ್ಸುತ್ತಾ ಹಂಗೆ?
ಹ್ಞೂ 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 ಕಟ್ಕೊಳ್ಳಿ ನೀವು ಒಂದು ಗ್ಯಾಂಗ್.
ಸರಿ ನೀವು ಮಾಡಿ, ನೀವು ಭಟ್ರ ಸಂಘ ಅಂತ ಮಾಡ್ಕೊಳ್ಳಿ, ನೀವು ಗೌಡ್ರ ಸಂಘ ಅಂತ ಮಾಡ್ಕೊಳ್ಳಿ, ನೀವು ಲಿಂಗಾಯತ.
ಹ್ಞೂ
ರಾಜಕೀಯದಲ್ಲಿ ನಿಮ್ಗೆ ಅದು ಬೇಕು, ಸಿನಿಮಾದಲ್ಲಿ ಅದಿರಬಾರ್ದು ಅಂತಂದ್ರೆ ಎಂಡ್ ಆಫ್ the day ನೀವು ಕೊಡ್ತಾ ಇರೋದಂತ ಒಂದು ಎಂಟರ್ಟೈನ್ಮೆಂಟ್ ಅಷ್ಟೇ ನೀವು ತಿಳ್ಕೋಬೇಕು.
ಕರೆಕ್ಟ್.
ಅಲ್ಲಿ ಯಾವ ಜಾತಿ ಇದ್ದ, ಅಲ್ಲಿ ಯಾವ ಪಂಗಡ ಇತ್ತ, ಧರ್ಮ ಇದ್ದ, ಏನು ಪ್ರಯೋಜನ?
ತೊಗೊಂಡು ಏನು ಮಾಡೋದು? ಫೈನಲಿ ಒಂದು ಇಂಡಸ್ಟ್ರಿಗೆ ಒಂದು ಬೇಕು ಮಾರುಕಟ್ಟೆ.
ಅದೇ ಈಗ ಮಲಯಾಳಮಲ್ಲಿ ಹೋದ್ರೆ ಫಹದ್ ಫಾಸಿಲ್, ಮಮ್ಮೂಟಿ ಅವ್ರಿಗೆ ಧರ್ಮ ಇಲ್ವಾ?
ಹ್ಞೂ
ಹಂಗಿದ್ರೆ ಅವ್ರ ಧರ್ಮ ಧರ್ಮದವ್ರು ಮಾತ್ರ ನೋಡ್ಲಿ, ನಾವ್ಯಾಕೆ ಅವ್ರನ್ನ ಇಷ್ಟಪಡಬೇಕು ಸರ್?
ಹ್ಞೂ ಹ್ಞೂ
ಆರ್ಟಿಸ್ಟು ಸರ್, ಅವ್ರಿಗೆ ಎಂಥ ಜಾತಿ ಸರ್?
ಕರೆಕ್ಟ್. ಕಲೆ ಅಷ್ಟೆ ಫೈನಲಿ.
ಅಷ್ಟೇ ಸರ್.
ಹ್ಞೂ ಹ್ಞೂ
ನಮ್ಗೆ ನಮಗದು ಬರೋದು ಅವ್ರ ಸಿನಿಮಾ ನೋಡಿದಾಗ ಅವ್ರ ಪಾತ್ರ ಅವ್ರು ಹೇಗೆ ಮಾಡಿದ್ರು ಅಂತ ಅಷ್ಟೇ ನಾವು ನೋಡ್ತೀವಿ. ಬಟ್ ಕೆಲವು ಜನರಿದ್ದಾರೆ, ಅವನು ಆ ಜಾತಿಯವನಲ್ವಾ, ನಾವು ಯಾಕೆ ನೋಡಬೇಕು?
ಹ್ಞೂ ಹ್ಞೂ ಹ್ಞೂ
ಅವನು ಈ ಜಾತಿಯವನಲ್ವಾ, ಶಾರುಖ್ ಖಾನ್ ಯಾಕೆ ಇಷ್ಟಪಡ್ಬೇಕು ಸರ್ ಹಂಗಿದ್ರೆ?
ಕರೆಕ್ಟ್. ಅಮೀರ್ ಖಾನ್
ಅಮೀರ್ ಖಾನ್ ಯಾಕೆ ಸರ್ ಇಷ್ಟಪಡಬೇಕು? ಅವ್ರು ಬೇರೆ ಜಾತಿ, ಬೇರೆ ಧರ್ಮದವ್ರಲ್ವಾ, ಯಾಕೆ ಇಷ್ಟಪಡಬೇಕು? ಅದಕ್ಕೆ ಹೇಳೋದು ಸಿನಿಮಾ ಅಂದರೆ ಒಂದು ಜಾತಿ, ಅದ್ರಲ್ಲಿ ನಾವಿದ್ದೀವಿ.
ಅಷ್ಟೇ, ಧರ್ಮ ಜಾತಿ ಎಲ್ಲ ಒಂದೇ.
ಬಟ್ ಕೆಲವರು ಇದ್ದಾರೆ ಸರ್, ಅವ್ರವ್ರದ್ದು ಜಾತಿಗೆ ಅಂಥವ್ರನ್ನ ಹಾಕ್ಕೊಂಡೇ ಸಿನಿಮಾ ಮಾಡೋರು ಇದ್ದಾರೆ.
ಹ್ಞೂ
ನಾನು ಇಲ್ಲ ಅಂತ ಹೇಳ್ತಿಲ್ಲ, ಅಲ್ಲಿ ನಮ್ಮಲ್ಲೂ ಇದೆ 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 ಇರಬಹುದು.
ಎಲ್ಲ ಕ್ಷೇತ್ರದಲ್ಲೂ ಇದೆ ಅವರು. ಹ್ಞೂ
ಅದು ಅವ್ರು ಮಾಡ್ಕೊಂಡು ಹೋಗ್ಲಿ, ಅದು ಅವ್ರ ಇಷ್ಟ.
ಓಕೆ. ರಾಜೇಶ್ ಅವರಿಗೆ ಇದುವರೆಗೂ ಆಗಿರತಕ್ಕಂಥ ಕ್ರಶ್ ಅನ್ನೋರು ಯಾರು ಇದ್ದಾರಾ ಅಂತ
ಸಿನಿಮಾ ಇಂಡಸ್ಟ್ರಿಲಿ ಇಲ್ಲ ಸರ್.
ಸೀರಿಯಲ್ನಲ್ಲಿ? ನಿಮ್ಮ ಮೇಲೆ ಆದಂಥವ್ರು ಬಂದು ಹೇಳ್ಕೊಂಡಿದ್ದು?
ಈ ಒಂದು ಎರಡು ಮೂರು ಜನ ಇರ್ಬೋದು,
ಯಾಕಂದ್ರೆ ನೀವೇ ಹೇಳಿದರೆ ತುಂಬ ಬ್ಯೂಟಿ ಇದ್ದೆ ನಾನು, ಈಗಲೂ ಬ್ಯೂಟಿಯಾಗಿ ಇದ್ದೀನಿ ಅಂತ.
ಆ ಥರ ಅಲ್ಲ.
ಹ್ಞೂ
ಆ ಟೈಮಲ್ಲಿ ಅದು ಪಾತ್ರವನ್ನು ನೋಡಿ ಇಷ್ಟಪಡೋರು ಇನ್ಸ್ಟಾಗ್ರಾಮು ಫೇಸ್ಬುಕ್ಕಲ್ಲಿ ನಾವು ನಿಮ್ಮನ್ನು ಇಷ್ಟ, I love you ಅಂತ ಇದ್ದಾರೆ ಸರ್.
ಹ್ಞೂ I love you ಅಂತ ಅಂತ ಹೇಳಿದವರು.
ನಾವು ಅದನ್ನು ತುಂಬ thank you so much ಅಂತ ಹಿಂಗೆ ಇರು ಇರಬೇಕು ಹೊರತು ಅದನ್ನು ನಾವು ಎಕ್ಸಾಜರೇಟ್ ಮಾಡೋದ್ರಲ್ಲಿ ಅರ್ಥ ಇಲ್ಲ.
ಓಕೆ, ರಾಜೇಶ್ ಅವರ ನೆಕ್ಸ್ಟ್ ಸ್ಟೆಪ್ ಎಲ್ಲ ಏನಿರುತ್ತೆ, ಹೇಗಿರುತ್ತೆ?
ಪೀಟರ್ ಬರ್ತಾ ಇದೆ ಸರ್.
ಹ್ಞೂ
ಪೀಟರು ತುಂಬ ಒಂದು ದೊಡ್ಡ ಮಟ್ಟಿಗೆ ತಕ್ಕ ಮಟ್ಟಿಗೆ
ಹ್ಞೂ
ಸೌಂಡ್ ಮಾಡಲೇಬೇಕು ಅಂತ ಡಿಸೈಡ್ ಆಗಿದೆ.
ಹ್ಞೂ
ಆಮೇಲೆ ಕಂಟೆಂಟು, ಕ್ವಾಲಿಟಿ, ಮೇಕಿಂಗ್ ಅದ್ಭುತವಾಗಿ ಬಂದಿದೆ. ಪ್ರತಿಯೊಬ್ಬರು ಅವ್ರವ್ರ ಕೆಲಸನ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಹ್ಞೂ
ಅದರಲ್ಲೂ ನಮ್ಮ ನಿರ್ದೇಶಕರು ಸುಕೇಶ್ ಶೆಟ್ಟಿ ತುಂಬ ತುಂಬ ಒಳ್ಳೆ ತಂಡ.
ಒಳ್ಳೆ ತಂಡ.
ಅವ್ರು ತುಂಬ ಜವಾಬ್ದಾರಿ ತಗೊಂಡು ಓಡಾಡಿ ಹೋರಾಡಿ ಎಲ್ಲ ಮಾಡ್ತಿದ್ದಾರೆ.
ಹ್ಞೂ
ಆಮೇಲೆ ದೊಡ್ಡ ಮಟ್ಟದಲ್ಲಿ ತೊಗೊಂಡು ಹೋಗಬೇಕು ಅಂತಲೂ ಅಂದ್ಕೊಂಡಿದ್ದಾರೆ. ನಾನು ಅದಕ್ಕೆ ಯಾವತ್ತೂ ರೆಡಿ ಇದ್ದೀನಿ. ಹಾಗೆ ಅದಕ್ಕೆ ತಕ್ಕಂಗೆ ನಿರ್ಮಾಪಕರು ರವಿ ಹಿರೇಮಠ ಅಂತ ಅವರು ನಮ್ಮ ಇಂಡಸ್ಟ್ರಿಯ ದೊಡ್ಡ ಸೌಂಡ್ ಡಿಸೈನರು ಅವರು, ಮತ್ತು ರಾಕೇಶ್ ಹೆಗಡೆ ಅಂತ ಅವರು ಹೊಸೊಬ್ರು ನಮ್ಮ ಇಂಡಸ್ಟ್ರಿಗೆ, ಇಬ್ಬರು ಸೇರಿ ನಿರ್ಮಾಣ ಮಾಡಿದ್ದಾರೆ ವೃದ್ಧಿ ಸ್ಟುಡಿಯೋಸಿಂದ.
ಹ್ಞೂ ಓಕೆ. ಹ್ಞೂ ಮಾಡಿದ್ದಾರೆ. ಹ್ಞೂ
ಈ ವರ್ಷ
ಹ್ಞೂ
ನಮ್ಮಿಂದನೂ ಕೂಡ ಒಂದು ಇಂಡಸ್ಟ್ರಿಗೆ ಒಂದು
ಕೊಡುಗೆ ಹ್ಞೂ ಹ್ಞೂ ಹೋಪ್ ಇದೆ.
ಕೊಡುಗೆ ಇರಲಿ ಅಂತ ಪ್ರಾಬಬ್ಲಿ ನಮ್ಮೆಲ್ರಿಗೂ ಒಂದು ಲೈಫ್ ಆಗುತ್ತೆ, ಹೋಪ್ ಇದೆ.
ಹ್ಞೂ ಹ್ಞೂ
ಆಮೇಲೆ ನನ್ನ ಒಂದು ಮಾಸ್ ಅಪೀರಿ ಅಪೀರಿಯನ್ಸ್ ಯಾವ ಥರ ಇರುತ್ತೆ ಅನ್ನೋದೊಂದು ಗೊತ್ತಾಗುತ್ತೆ.
ಹ್ಞೂ ಹ್ಞೂ
ಅದು ಬಿಟ್ಟರೆ ನನ್ನ ಡೈರೆಕ್ಷನ್ ಸಿನಿಮಾ ಅದು ಈ ತಿಂಗಳಲ್ಲೇ ಟೈಟಲ್ ಕೂಡ ಲಾಂಚ್ ಆಗುತ್ತೆ.
ಓಕೆ, ಅನೌನ್ಸ್ ಆಗುತ್ತೆ.
ಶೂಟಿಂಗ್ ಮುಗಿದು ಡಬ್ಬಿಂಗ್ ಎಲ್ಲ ಮುಗಿದು ಹೋಯ್ತು. ಅದನ್ನು ಬೆಂಗಳೂರಲ್ಲೇ ನಡೆದಂಥ ಶೂಟು ತುಂಬ ಕಡಿಮೆ ಹದಿನೈದು ದಿನದಲ್ಲಿ ಕಂಪ್ಲೀಟ್ ಇಡೀ ಶೂಟನ್ನೇ ಮುಗಿಸ್ಬಿಟ್ಟಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಅದು ಬಿಟ್ಟರೆ ಸೀರಿಯಲ್ಗಳು ನಡೀತಾ ಇದ್ದಾವೆ. ಬಟ್ ನಾನು ಬ್ಯಾಕ್ ಟು ಬ್ಯಾಕ್ ಒಂದೊಂದೇ ಪ್ರಾಜೆಕ್ಟ್ಗಳನ್ನು ಮಾಡಿಕೊಂಡು ಸ್ಟಾಕ್ ಇಟ್ಕೊಳ್ಳೋವಂಥ ಹುಡುಗ ಅಲ್ಲ. ಅದರ ಒಂದು ಸಕ್ಸಸ್ ರೇಟ್
ಸೊ ಈ ಈ ಎರಡೂ ಜರ್ನಿ ಹಂಗೆ ನಡೀತದೆ, ಸಿನಿಮಾ ಸೀರಿಯಲ್.
ಖಂಡಿತ ಸರ್.
ಸೊ ಸೀರಿಯಲ್ ಬೇಡ, ಸಿನಿಮಾ ಅಷ್ಟೇ, ಆ ಥರ ಫೋಕಸ್ ಏನಿಲ್ಲ.
ಇಲ್ಲ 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 ಇಲ್ಲ.
ಹ್ಞೂ
ದುಡಿ ದುಡಿಮೆ ದುಡ್ಡು ಮಾಡ್ಬೇಕು ಸರ್ ಅಷ್ಟೇ.
ಬದುಕು ಬದುಕಬೇಕು. ಎಸ್, ಬದುಕು ಚೆನ್ನಾಗಿದೆ ಈಗ.
ಬದುಕು ಸದ್ಯಕ್ಕೆ ತುಂಬ ಚೆನ್ನಾಗಿ ನಡೀತಾ ಇದೆ. ಸೊ ಅದಕ್ಕೆ ನಾನು ಆಭಾರಿಯಾಗಿದ್ದೀನಿ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.